ಕ್ರೈಸ್ತ ಧರ್ಮದವರು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಗುಡ್ ಫ್ರೈಡೇ ಕೂಡ ಒಂದು. ಈ ದಿನವನ್ನ ಪ್ರತಿ ವರ್ಷ ಈಸ್ಟರ್ ಭಾನುವಾರದ ಮೊದಲ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಯೇಸು ಕ್ರಿಸ್ತರ ತ್ಯಾಗವನ್ನ ಸ್ಮರಿಸುವಂತಹ ದಿನ ಇದಾಗಿದ್ದು, ಇಂದು ಎಲ್ಲಾ ಚರ್ಚ್ಗಳಲ್ಲಿ ಭಕ್ತರು ವಿಶೇಷ ಪ್ರಾರ್ಥನೆ ಮಾಡಿದ್ರು. ವಿಕ್ಟೋರಿಯಾ ಇಂಟರ್ನ್ಯಾಷನಲ್ ಎಜಿ ವರ್ಷಿಪ್ ಚರ್ಚ್ನಲ್ಲಿ ಇಂದು ಗುಡ್ ಫ್ರೈಡೇ ಪ್ರಯುಕ್ತ ಬ್ಲಡ್ ಕ್ಯಾಂಪ್, ಇಎನ್ಟಿ ಕಣ್ಣಿನ ಚಿಕಿತ್ಸೆ, ಮೆಡಿಕಲ್ ಹೆಲ್ತ್ ಚೆಕಪ್ ಆಯೋಜನೆ ಮಾಡಲಾಗಿತ್ತು. ಕ್ರೈಸ್ತ ಧರ್ಮದವರು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಗುಡ್ ಫ್ರೈಡೇ ಕೂಡ ಒಂದು. ಈ ದಿನವನ್ನು ಪ್ರತಿ ವರ್ಷ ಈಸ್ಟರ್ ಭಾನುವಾರದ ಮೊದಲ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಯೇಸು ಕ್ರಿಸ್ತರ ತ್ಯಾಗವನ್ನ ಸ್ಮರಿಸುವಂತಹ ದಿನ ಇದಾಗಿದ್ದು, ಇದು ಎಲ್ಲಾ ಚರ್ಚ್ಗಳಲ್ಲಿ ಭಕ್ತರು ವಿಶೇಷವಾದಂತಹ ಪ್ರಾರ್ಥನೆಯನ್ನ ಮಾಡಿದ್ರು. ವಿಕ್ಟೋರಿಯಾ ಇಂಟರ್ನ್ಯಾಷನಲ್ ಎಜಿ ವರ್ಷಿಪ್ ಚರ್ಚ್ನಲ್ಲಿ ಇಂದು ಗುಡ್ ಫ್ರೈಡೇ ಪ್ರಯುಕ್ತ ಬ್ಲಡ್ ಕ್ಯಾಂಪ್, ಇಎನ್ಟಿ ಕಣ್ಣಿನ ಚಿಕಿತ್ಸೆ, ಮೆಡಿಕಲ್ ಹೆಲ್ತ್ ಚೆಕಪ್ ಆಯೋಜನೆ ಮಾಡಲಾಗಿತ್ತು.
ಶುಭ ಶುಕ್ರವಾರ. ಇದು ಸಮಾಜಕ್ಕೆ, ದೇಶಕ್ಕೆ, ಪ್ರಪಂಚಕ್ಕೆ ಯೇಸು ಕ್ರಿಸ್ತನ ಶುಭ ವಾರ್ತೆಯನ್ನು ಸಾರುವಂಥ ಶುಭ ದಿನ. ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದು ಮಾನವ ಕುಲದ ಪಾಪದ ಪರಿಹಾರಕ್ಕಾಗಿ ರಕ್ತ ಸುರಿಸಿ ತಾನು ಪಾಪದಿಂದ ವಿಮೋಚನೆ ಮಾಡಿದ ಗುರುತಿನ ದಿವಸ, ಕ್ರೂಸಿಫಿಕೇಶನ್ ಡೇ, ಸಿಲುಬೆಯ ದಿನ. ಇದರ ಎಲ್ಲ ಪ್ರತಿ ವರ್ಷ ನಾವು ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷಗಳಿಂದ ಆ ದಿನ ನಾವು ಸಮಾಜಕ್ಕೊಂದು ಸಂದೇಶ ಕಡ್ ಕಳಿಸ್ತಾ ಇರೋದು, ಯಾವ ಧರ್ಮನೋ ಮತನೋ ಅಲ್ಲ, ಮಾನವ ಅದು ಮುಖ್ಯ. ನಾವು ಕೊಡುವಂಥ ರಕ್ತದಾನದಿಂದ ಒಂದು ರೋಗಿ ಸೌಖ್ಯವಾಗೋದಾದರೆ ಅದೇ ನಮಗೆ ಯೇಸುಸ್ವಾಮಿ ಹೇಳಿದಂಥ ಮಾದರಿ. ಸೇವೆ ಮಾಡಿಸ್ಕೊಳ್ಳೋದಕ್ಕೆ ನಾನು ಬರಲಿಲ್ಲ, ಸೇವೆ ಮಾಡೋದಕ್ಕೆ ನಾನು ಬಂದೆ, ಸಮಾಜದ ಸೇವೆ ಮಾಡೋದು. ಇದರ ಮೂಲಕ ನಾವು ಲೋಕಕ್ಕೆ ಒಂದು ಸಂದೇಶ, ಕ್ರಿಸ್ತನ ಪ್ರೀತಿಯನ್ನು ರವಾನೆ ಮಾಡ್ತಾ ಇದ್ದೀವಿ.